ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಂತಲ್ಲೇ ಓಡೋದಕ್ಕೆ ಸಾಧ್ಯ ಇದೆಯಾ? ನಿಂತು ಓಡೋದಕ್ಕೆ ಸಾಧ್ಯ ಇದೆಯಾ? ಸ್ಟೇಬಲ್ ಆಗಿರಲ್ಲ, ಆ್ಯಕ್ಟಿವ್ ಆಗಿರ್ತೀವಿ. ಬಟ್ ಯಾವ ಜಾಗದಲ್ಲಿ ಇರ್ತೀವೋ ಅದೇ ಜಾಗದಲ್ಲೇ ಇರ್ತೀವಿ, ಆ ಜಾಗ ಬಿಟ್ಟು ಕದಲೋದಿಲ್ಲ. ಆ ಥರದ ಒಂದು ವಿಶೇಷವಾದ ಓಟ ಜಾಗಿಂಗು, yogic jogging ಅಂತ ಕರಿತೀವಿ ಇದನ್ನು ನಾವು. ಅಂಥ ಒಂದು ಓಟದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋನ ನೀವಿನ್ನು ಲೈಕ್ ಮಾಡದೇ ಇದ್ದರೆ ದಯವಿಟ್ಟು ಲೈಕ್ ಮಾಡಿ ಇಷ್ಟ ಆದರೆ. ಹಾಗೆಯೇ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆಗಳೇನಾದರೂ ಇದ್ದರೆ, ಏನಾದರೂ ಹೇಳಬೇಕು, ನಮಗೆ ತಿಳಿಸ್ಬೇಕು, ಸಲಹೆ ಕೊಡಬೇಕು, ಅಥವಾ ಯಾವುದೋ ವಿಷಯದ ಬಗ್ಗೆ ತಿಳ್ಕೋಬೇಕು, ಆ ಥರದ್ದು ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ಆಯಿತು, ನಿಂತಲ್ಲೇ ಓಟ ಹೇಗೆ ಅಂತ ಪ್ರಶ್ನೆ ಬರ್ಬೋದು ನಿಮ್ಮ ಮನಸ್ಸಲ್ಲಿ. ಕೈಗಳನ್ನು ಈ ಥರ ಭೂಮಿಗೆ ಸಮಾನಾಂತರವಾಗಿ, ನೆಲಕ್ಕೆ ಸಮಾನಾಂತರವಾಗಿ ಹಿಡ್ಕೋತೀರ. ಒಂಚೂರು ಗ್ಯಾಪು ಕಾಲುಗಳ ಮಧ್ಯೆ ಒಂದರಿಂದ ಒಂದೂವರೆ ಫೂಟು ಅಂತ ಅಂದ್ಕೊಳ್ಳಿ. ಕೈಗಳು ಇದೇ ಥರನೇ ಇರ್ತವೆ. ನೀವು ಓಡೋದಕ್ಕೆ ಶುರು ಮಾಡ್ತೀರಾ ನಿಂತಲ್ಲೇ. ಕೈಗಳು ಎದೆ ಸಮಕ್ಕೆ, ಸ್ವಾಭಾವಿಕವಾಗಿ ಯಾವ ಥರ ಉಸಿರಾಡ್ತೀರೋ ಅದೇ ಥರ ಉಸಿರಾಡ್ತಾ ನಿಧಾನವಾಗಿ ಕಾಲುಗಳನ್ನು ಎತ್ತಿ ಕೆಳಗಡೆ ಇಡೋದು. ಕೈಗಳು ಅದೇ ಥರ ಇರ್ತವೆ, ನೀವು ಅದೇ ಥರ ಓಡ್ತಾ ಇರ್ತೀರ. ಬಟ್ ನಿಂತಲ್ಲಿಂದ ಒಂದು ಹೆಜ್ಜೆ ಕೂಡ ಆಚೆ ಈಚೆ ಕದಲೋದಿಲ್ಲ. ಸ್ಲೋ ಮಾಡ್ಬೋದು, ಫಾಸ್ಟಾಗಿ ಮಾಡ್ಬೋದು ಒಂಚೂರು. ಜಾಗಿಂಗ್ ಅಂದರೆ ಒಂದು ಗಂಟೆಗೆ ಎರಡು ಕಿಲೋಮೀಟ್ರಿಂದ ಎರಡು ಕಿಲೋಮೀಟ್ರನ್ನ ವಾಕಿಂಗ್ ಅಂತ ಕರಿತೀವಿ. ನಾಲ್ಕು ಕಿಲೋಮೀಟ್ರನ್ನು ಕೂಡ ವಾಕಿಂಗ್ ಅಂತಲೇ ಕರಿತೀವಿ. ನಾಲ್ಕಕ್ಕಿಂತ ಮೇಲ್ಪಟ್ಟು ಆರು ಕಿಲೋಮೀಟ್ರ್ ಅಂದರೆ ಒಂಚೂರು ಜಾಗಿಂಗ್ ಬರುತ್ತೆ. ಎಂಟು ಕಿಲೋಮೀಟ್ರ್ ಅಂದರೆ ಸ್ವಲ್ಪ ಫಾಸ್ಟ್ ಜಾಗಿಂಗು, ಮೀಡಿಯಮ್ಮು. ಹತ್ತು ಕಿಲೋಮೀಟ್ರು ಹನ್ನೆರಡು ಕಿಲೋಮೀಟ್ರ್ ಅಂದರೆ ಫಾಸ್ಟಾಗಿ ಜಾಗಿಂಗ್ ಮಾಡೋದು. ಇಲ್ಲಿ ನೀವು ಯಾವ ಸ್ಪೀಡಲ್ಲೂ ಜಾಗಿಂಗ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸ್ಪೀಡಾಗಿ ಅಂದರೆ ಈ ಥರ ಕೈಗಳು ಕೂಡ ಒಂಚೂರು ಫಾಸ್ಟಾಗಿ ಮೂವ್ ಆಗ್ತವೆ ಫಾಸ್ಟಾಗಿ ಓಡಿದಾಗ. ಇಲ್ಲಾಂದರೆ ಆರಾಮವಾಗಿ ನಿಂತಲ್ಲೇ ಜಾಗಿಂಗ್ ಮಾಡ್ತಾ ಇರ್ಬೋದು.
ಕಣ್ಣು ಮುಚ್ಕೊಂಡು ಕೂಡ ಮಾಡ್ಬೋದು, ಬಟ್ ಎಲ್ಲಿ ನಿಂತಿರ್ತೀರೋ ಅಲ್ಲೇ ನಿಂತಿರ್ಬೇಕು ನೀವು. ನಿಂತಲ್ಲಿಂದ ಕದಲ ಹಾಗಿಲ್ಲ, ಹೆಜ್ಜೆಗಳು ತಪ್ಪ ಪರಿಸ್ಥಿತಿ ಇರೋದಿಲ್ಲ. ಮಾಡಿ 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 ಕಂಟಿನ್ಯೂ ಮಾಡ್ತಾ ಹೋಗಿ, ಏನೂ ತೊಂದರೆ ಇಲ್ಲ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಯಾವುದೇ ಟೆನ್ಷನ್ ತಗೋಬೇಡಿ. ಆಯಿತು, ಇದನ್ನೆಲ್ಲ ಮಾಡೋದ್ರಿಂದ ಏನು ಉಪಯೋಗ ಅಂತ ಪ್ರಶ್ನೆ ಬರ್ಬೋದು ನಿಮ್ಮ ಮನಸ್ಸಲ್ಲಿ. ಅದನ್ನು ಹೇಳೋದಿದ್ದೀನಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ತುಂಬ ಇಂಟ್ರೆಸ್ಟಿಂಗ್ ಆಗೋದಿದೆ ಈ ಜಾಗಿಂಗ್. ಜಾಗಿಂಗ್ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಈ ಜಾಗಿಂಗ್ನಿಂದ ದೊಡ್ಡ ಪ್ರಯೋಜನ ಅಂದರೆ ನಿಮ್ಮ ಹಾರ್ಟನ್ನು ಕಾಪಾಡೋದು. ಹೊರಗಡೆ ಹೇಗೆ ವಾಕಿಂಗ್ ಮಾಡೋದು ಮತ್ತು ಜಾಗಿಂಗ್ ಮಾಡೋದು ನಿಮ್ಮ ಹಾರ್ಟ್ಗೆ ಒಳ್ಳೇದು ನೋಡಿ. ಅದೇ ಥರ ಇದು ಈ ಜಾಗಿಂಗ್ ಕೂಡ ಐದೈದು ನಿಮಿಷ ನೀವು ಜಾಗಿಂಗ್ ಮಾಡಿದರೆ ಈ ಥರ ಒಂದು ಕಿಲೋಮೀಟ್ರ್ ಓಡಿರೋ ಒಂದು ಪ್ರ ಪರಿಣಾಮ ನಿಮ್ಮ ಮೇಲಾಗುತ್ತೆ. ಆ ಥರದ ಒಂದು ಪ್ರಭಾವವನ್ನು ಇದು ಉಂಟು ಮಾಡುತ್ತೆ. ಐದು ನಿಮಿಷ, ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ನಾಲ್ಕು ಕಿಲೋಮೀಟ್ರನ್ನ ಓಡಿದಷ್ಟು ಪ್ರಯೋಜನ ಸಿಗುತ್ತೆ ಇಪ್ಪತ್ತು ನಿಮಿಷ ನೀವು ಜಾಗಿಂಗ್ ಮಾಡೋದ್ರಿಂದ. ನಿಧಾನವಾಗಿ ಮಾಡಿದರೂ ಸಾಕು, ನೀವೇನು ಫಾಸ್ಟಾಗಿ ಭಾಳ ಸ್ಪೀಡಲ್ಲಿ ಮಾಡಬೇಕು ಅಂತಲೂ ಇಲ್ಲ. ಆ ಥರದ ಪ್ರಯೋಜನಗಳನ್ನ ಈ ಒಂದು ವ್ಯಾಯಾಮ ಉಂಟು ಮಾಡುತ್ತೆ. ಹಾರ್ಟನ್ನು ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಓಡೋದು ತುಂಬ ಒಳ್ಳೆಯ ವ್ಯಾಯಾಮ ಅಂತಾರೆ. ಓಡೋದಕ್ಕಾಗದೇ ಇದ್ದರೆ ಅಟ್ಲೀಸ್ಟ್ ವಾಕಿಂಗ್ ಆದರೂ ಮಾಡಿ ಅಂತ ಅಂತಾರೆ. ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ವಾಕಿಂಗ್ ಮಾಡಿದರೆ ಡೈಲಿ ತುಂಬ ಚೆನ್ನಾಗಿ ನಿಮ್ಮ ಆರೋಗ್ಯನ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ಥರ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಓಡಿದ್ರೂ ಕೂಡ ಒಳ್ಳೆಯ ಪರಿಣಾಮಗಳು ನಿಮ್ಮ ದೇಹದ ಮೇಲೆ ಆಗ್ತವೆ. ಆದರೆ ಭಾಳಷ್ಟು ಸಲ ಏನಾಗುತ್ತೆ ಅಂದರೆ ಹೊರಗಡೆ ಮಳೆ ಇರ್ಬೋದು, ವಾತಾವರಣ ಕಲುಷಿತವಾಗಿರೋದಿರ್ಬೋದು, ಧೂಳು, ಬಿಸಿಲು ತುಂಬ, ಹೊರಗಡೆ ಓಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಇರೋ ಶಾರ್ಟ್ಕಟ್ ಟೆಕ್ನಿಕ್ ಅಂದರೆ ಇದು ನಿಂತಲ್ಲೇ ಎಲ್ಲಿದ್ದೀರೋ ಅಲ್ಲೇ ಓಡೋದು, running ಮಾಡೋದು ಈ ಥರ.
ಸೊ ಈ ರನ್ನಿಂಗ್ನಿಂದ ಹೊರಗಡೆ ಹೋಗೋಕ್ಕಾಗದೇ ಇದ್ದರೂ ಕೂಡ ಪಾರ್ಕು, ರೋಡು, ಗುಡ್ಡ, ಬೆಟ್ಟ ಯಾವುದು ಬೇಡ, ನಿಂತಲ್ಲೇ ಓಡ್ತೀನಪ್ಪ ಅನ್ನೋ ವ್ಯಕ್ತಿಗಳಿಗೆ ಭಾಳ ಸೂಕ್ತವಾದ ವ್ಯಾಯಾಮ ಇದು. ಏನೂ ತೊಂದರೆ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಮ್ಯಾಟ್ ಮೇಲೆ ಬೇಕಿದ್ರೂ ಮಾಡ್ಬೋದು, ನೆಲದ ಮೇಲೆ ನಿಂತ್ಕೊಂಡು ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಮಾಡೋ ಸಂದರ್ಭದಲ್ಲಿ ನೀವು ಗಟ್ಟಿ ನೆಲದ ಮೇಲೆ ನಿಂತ್ಕೊಂಡು ಮಾಡ್ತಾಯಿದ್ರೆ, ಟೈಲ್ಸು, ಸಿಮೆಂಟು ಈ ಥರದ ನೆಲದ ಮೇಲೆ ಮಾಡ್ತಾಯಿದ್ರೆ ಸಾಕ್ಸು ಅಥವಾ ಶೂವನ್ನು ಬಳಸೋದು ಸೂಕ್ತ. ಯಾಕೆಂದರೆ ತುಂಬ ಗಟ್ಟಿ ನೆಲ, ವಿಶೇಷವಾಗಿ ಕಲ್ಲು, ಗ್ರಾನೈಟು ಈ ಥರದ ನೆಲಗಳು ವಾತವನ್ನು ಉಂಟು ಮಾಡೋದ್ರಿಂದ ಕಾಲು ನೋವು ಬರೋ ಚಾನ್ಸಸ್ ಇರುತ್ತೆ. ವ್ಯಾಯಾಮವನ್ನು ಮಾಡಿ ಚೆನ್ನಾಗಿ, ಯೋಗಿಕ್ ಜಾಗಿಂಗನ್ನು ಕೂಡ ಮಾಡಿ, ಅದೇ ಸಮಯದಲ್ಲಿ ನಿಮ್ಮ ದೇಹದ ರಕ್ಷಣೆಯನ್ನು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. HariOM.